ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಾಮಾಜಿಕ ನ್ಯಾಯಕ್ಕಾಗಿ ಜಿಲ್ಲಾ ಮತ್ತು ತಾಲೂಕು ಮತ್ತು ಹೋಬಳಿ ಎಲ್ಲ ಪದಾಧಿಕಾರಿಗಳು ಸೇರಿ ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134 ಜಯಂತಿಯಾಗಿ ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಇವತ್ತು ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆಗಳು ಏನಪ್ಪ ಅಂದರೆ, ಈ ದೇಶದಲ್ಲಿ ಮಹಿಳೆಯರಿಗೆ ಓದೋ ಹಕ್ಕಿರಲಿಲ್ಲ. ಇವತ್ತೇನಪ್ಪ ಅವರು ಮದುವೆ ಹೋಗಕ್ಕೂ ಮಕ್ಕಳು ಹಡಿಬೇಕು ಅಷ್ಟೇ ಇತ್ತು. ಇವತ್ತು ಮಹಿಳೆಯರಿಗೆ ಇವತ್ತು ಉನ್ನತ ಸ್ಥಾನದಾಗ ಅಂದರೆ ಒಂದು ಶಿಕ್ಷಣ, ಓಟಿನ ಹಕ್ಕು, ಇವತ್ತೆಲ್ಲ ರೀತಿಯಿಂದ ಆಸ್ತಿಯಾಗಿ ಸಮಾನತೆ ಕೊಡ್ಬೇಕಂದ್ರೆ ಅದು ಅಂಬೇಡ್ಕರ್ ಕಾರಣ. ಮತ್ತು ಈ ದೇಶದಲ್ಲಿ ಅವ್ರೇನೋ ಹುಟ್ಟಿದ್ರೆ ನಾವು SC ST ಈ ಥರ ಬದುಕಕ್ಕಾಗ್ತದಿಲ್ಲ. ಇನ್ನೂ 50 ವರ್ಷದಿಂದ ಇನ್ನೇನು ಸಂಬಳ ದುಡ್ತಿದ್ದಲ್ಲ, ನಾವು ಕೂಡ ಸಂಬಳ ದುಡಿತು. ಇವತ್ತು ಆ ದೇಶಕ್ಕೆ ಇವತ್ತು ನಮಗಾಗಿ ಮಹಿಳೆಯರಾಗಿ ಎಲ್ಲ ಜಾತಿಯರಿಗೆ ಎಲ್ಲ ಸಮಾನತೆ ಕೊಡ್ತಾರೆ. ಇವತ್ತು ನಾವೆಲ್ಲರೂ ಸಂಘಟನೆ ಸೇರ್ಕೊಂಡು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಮುಂದಿನ ದಿನದಲ್ಲಿ ನಾವು ಹಿಂಗೆ ಆಚರಣೆ ಮಾಡಬೇಕು, ಅವ್ರ ನೆನಪಿನಾಗಿರ್ಬೇಕು, ನಾವೆಲ್ಲರೂ ಸೇರ್ಕೊಂಡು ಅವ್ರ ದಾರಿಯಲ್ಲಿ ಅವ್ರ ಆಲೋಚನೆಗಳಲ್ಲಿ ನಾವೆಲ್ಲರೂ ಹೋಗೋಣ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತಾಡ್ತೀನಿ. ಆಲೇಜ್ ಜಿಲ್ಲಾಧ್ಯಕ್ಷರು, ನಮ್ಮ ಗೌರವ ಅಧ್ಯಕ್ಷರು ಎರಡು ಮಾತಾಡ, ಒಂದೆರಡೇ ಮಾತಾಡ.
ಸಂಘರ್ಷ ಸಮಿತಿ ರಿಜಿಸ್ಟ್ರಾರ್, ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಮಲ್ಲೇಶ್ ಚಿಕ್ಕನಳ್ಳಿ ಅಂತೇಳಿ ತಾಲೂಕು ಅಧ್ಯಕ್ಷರು. ಈಗ ಏನಂದರೆ ಇದು 134ನೇ ಅಂಬೇಡ್ಕರ್ ಜಯಂತಿ ಆಚರಿಸ್ತಾ ಇದೀವಿ. ಇದು ಇಲ್ಲಿ ಈ ಸರ್ಕಲ್ಲಾಗ ನಾವು ಎಲ್ಲೇ ಅಂಬೇಡ್ಕರ್ದು ಫೋಟೋ ಸಿಕ್ತು ಅಲ್ಲಿ ಸಿಕ್ತಿಲ್ಲ ಅಲ್ಲಿ ಆಚರಿಸೋದಲ್ಲ, ಇಡೀ ಮನೆ ಮನೆಯಲ್ಲೂ ಎಲ್ಲ ಪ್ರತಿ ಹಳ್ಳಿಗಳಲ್ಲೂ ನಮ್ಮ ದೇಶದಾದ್ಯಂತ ಮನೆ ಮನೆಯಲ್ಲೂ ಅದು ಹಬ್ಬದ ಥರ ಹಬ್ಬ, ರಾಷ್ಟ್ರೀಯ ಹಬ್ಬವನ್ನಾಗಿ ಪ್ರತಿ ಮನೆಯಲ್ಲೂ ಆಚರಿಸ್ಬೇಕು. ಸಂಜೆ ಆದ್ಮೇಲೆ ಎಲ್ಲರ ಮನೆ ಮ್ಯಾಗ ಒಂದು ಮೊಂಬತ್ತಿ ಆಯ್ತು ಅಥವಾ ದೀಪವನ್ನು ಆಚರಿಸ್ಬೇಕಂತ ನಾನು ಎಲ್ಲ ನಮ್ಮ ದಲಿತ ಬಾಂಧವಗಳಲ್ಲಿ ಕೇಳ್ಕೊಳ್ತೇನೆ. ಜೈ ಹಿಂದ್,
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.